ಬೆಳಗ್ಗೆ ಟೈಮ್ ಈಗ ಆರು ಗಂಟೆ ಆಗಿದೆ. ನಮ್ಮ ಭೀಮ ಸ್ವಲ್ಪ ಹೊತ್ತು ಮಲಗಿದ್ದ, ಎದ್ದಿದ್ದಾನೆ, ಈಗ ತಿಂತಾ ಇದ್ದಾನೆ. ಭೀಮನ ಹಿಂದೆ ಏಕಲವ್ಯ ಇದ್ದಾನೆ.
ನೋಡು, ಬಂದ ತಕ್ಷಣ ಹೆಂಗೆ ಆಕ್ಟಿವ್ ಆಗೋದು.
ಅಲ್ಲ, ಆ ಕಡೆ ತಿರುಗಿಸ್ಬೇಕು.
ಎಲ್ರಿಗೂ ಗೊತ್ತಿರುವ ಹಾಗೆ ಕಾರ್ಯಾಚರಣೆಗೆ ಅಂತ ಬೇಲೂರು ತಾಲೂಕು ಬಿಕ್ಕೋಡು ಭಾಗ ಬಿಕ್ಕೋಡು ಕ್ಯಾಂಪ್ಗೆ ನಮ್ಮ ಆರು ಆನೆಗಳು, ಕುಮ್ಕಿ ಆನೆಗಳು ಬಂದಿದ್ದಾವೆ. ಅದರಲ್ಲಿ ಭೀಮ, ಏಕಲವ್ಯ, ಈಶ್ವರ, ಲಕ್ಷ್ಮಣ, ಶ್ರೀರಾಮ, ಕಂಜನ್ ಆರು ಆನೆಗಳು ಕೂಡ ಇದೇ ಒಂದು ಕ್ಯಾಂಪ್ನಲ್ಲಿ ಇರ್ತವೆ.
ಹ್ಞೂ, ರೆಡಿ ಆಗ್ತಾನೆ ಈಗ.
ಕಾರ್ಯಾಚರಣೆ ಕಾಡಾನೆಗಳನ್ನು ಓಡಿಸುವುದಂಥದ್ದಾಗಿರ್ಬೋದು ಮತ್ತು ರೇಡಿಯೋ ಕಲರ್ ಮಾಡುವುದು, ಸೊ ಈ ರೀತಿಯ ಒಂದು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ನಿನ್ನೆ ರೆಸ್ಟ್ ಇತ್ತು, ಪೂಜೆಯನ್ನು ಸಹ ಮಾಡಲಾಗಿತ್ತು. Arjuna ನ ಒಂದು ಪುಣ್ಯ ಸ್ಮರಣೆಗೂ ಕೂಡ ಹೋಗಿ ಬಂದರು ಮಾವುತ ಕಾವಡಿಗಳು. ಒಂದು Camp ಅಂದರೆ ಪಿಕಪ್ ವ್ಯವಸ್ಥೆ ಮಾಡಿದರು, ಜೀಪ್ ವ್ಯವಸ್ಥೆ. ಸೊ ಅದರಲ್ಲಿ ಹೋಗಿ ಬಂದರು. ಈ ಒಂದು ಬಿಕ್ಕೋಡ್ ಕ್ಯಾಂಪಿಂದ ಯಸಳೂರು ಭಾಗಕ್ಕೆ ಸುಮಾರು ಒಂದು ಅರವತ್ತು ಕಿಲೋಮೀಟರ್ ಆಗುತ್ತೆ.
ಈಗ ಬಿಸಿಲು ಬರುತ್ತೆ ಈಗ ಏಳು ಗಂಟೆಗೆ.
ರೇಂಜ್ ಬರ್ತಿದೆ ಅಲ್ವಾ? ಏಳು ಗಂಟೆಗೆ ಚೆನ್ನಾಗಿರುತ್ತೆ. ಹೆಂಗ್ ಕೀಳುತ್ತದು ಅದು ಸೊಂಡ್ಲಲ್ಲಿ.
ಇಲ್ಲ, ಬಂದು ನಿಲ್ತು, ನಿನ್ನೆ ಬಂದಿಲ್ಲ. ಎಲ್ಲ ಓಡಾಡಿ ಗಾಡಿ ಇದು ಜನಗಳು.
ನೋಡಿ, ಅಲ್ಲಾಡ್ತಾನೆ ಇಲ್ಲ. ಅದೇ ಅದೇ ಮಲ್ಕಂಡಿ ಹಂಗಾರೆ.
ಏನೋ ಕೊಡ್ತಾರೆ ಅಂತ ಬರ್ತಾರಪ್ಪ, ನೀನು ತರ್ಬೇಕಾಯ್ತು ಕಣ.
ಹತ್ರ ನಿಂತ್ಕೊಂಡು ನಿಂತ್ಕೊಂತೀನಿ ಅಂದ್ರೆ ಹಂಗೆ ತೆಗಿತೀನಿ ಅಂದ.
ಹ್ಞೂ.
ಎಲ್ಲಿ ಹಿಂದಿಂದನಾ? ಹಿಂದಕ್ಕೆ ಹ್ಞೂ, ನಿಂತ್ಕೊಂಡು ಅಲ್ಲಿ ನಿಂತ
ಭೀಮಾ.
ತೆಗೀರಿ. ಹ್ಞೂ, ಕೊಡ್ತಾರೆ ಅಂತ ಬಂದಿರೋದು.
ಹತ್ರಕ್ಕೂ.
ಚೆನ್ನಾಗಿ ತಂದಿದ್ದು ಏನೋ ಕೊಡಲ್ಲ ಅನ್ಸುತ್ತಲ್ಲ, ಚೆನ್ನಾಗಿ ತಂದಿದ್ದು ಏನೋ.
ಹ್ಮ್ ಹ್ಮ್
ಆ ಕಡೆ ಇದಾವೆ ಎಲ್ಲಾನು ಒಳಗಡೆ.
ಸೊ ಫ್ರೆಂಡ್ಸ್ ನಮಸ್ಕಾರ. ಒಂದು ಕ್ವಿಕ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಕಾರ್ಯಾಚರಣೆಗೆ ಅಂತ ಬಿಕ್ಕೋಡು ಭಾಗ, Sakaleshapura ಬೇಲೂರು ಬಿಕ್ಕೋಡು ಭಾಗಕ್ಕೆ ನಮ್ಮ ಕುಮ್ಕಿ ಆನೆಗಳು ಎಂಟ್ರಿ ಕೊಟ್ಟಿದ್ದಾವೆ. ಸೊ ಇವತ್ತು ಡಿಸೆಂಬರ್ ನಾಲ್ಕನೇ ತಾರೀಕು Arjuna ನ ಪುಣ್ಯ ಸ್ಮರಣೆ. ಇಲ್ಲಿ ಅಂದ್ರೆ ಆನೆಗಳ ಒಂದು Camp ಮಾಡಿದಾರಲ್ಲ, ಬಿಕ್ಕೋಡು Camp, ಎಲ್ಲ ಕೂಡ ಬಂದಿದ್ದಾರೆ. ಸೊ ಎಲ್ಲ ಮಾವುತರು ಬಂದು ಕಾರ್ಯಾಚರಣೆ ನಾಳೆಯಿಂದ ಪ್ರಾರಂಭವಾಗುತ್ತೆ. ಇವತ್ತು ಕಂಪ್ಲೀಟ್ ಆಗಿ ಎಲ್ಲಾ ಮಾವುತರು ಪೂಜೆಯನ್ನ ಸಲ್ಲಿಸೋಕೆ ಅಂತ ಹೆಸಳೂರು ಭಾಗಕ್ಕೆ ಹೋಗಿದ್ದಾರೆ. Arjuna ನ ಕಂಪ್ಲೀಟ್ ಆಗಿ ಸಮಾಧಿ ಇರುವಂತದ್ದು ಹೆಸಳೂರು ಭಾಗ, ದಬ್ಬಳಿಕಟ್ಟೆ ಅಂತ. ಸೊ ಅಲ್ಲಿ ಕಂಪ್ಲೀಟ್ ಆಗಿ ಆ Arjuna ನಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. Arjuna ನ ಸ್ಮಾರಕಕ್ಕೆ ಪೂಜೆಯನ್ನ ಸಲ್ಲಿಸಿ ನಂತರ ವಾಪಸ್ ಬಿಕ್ಕೋಡ್ Camp ಗೆ ಬರ್ತಾರೆ. ಬಿಕ್ಕೋಡು Camp ನಲ್ಲಿ ಕಾರ್ಯಾಚರಣೆ ನಾಳೆಯಿಂದ ಪ್ರಾರಂಭವಾಗುತ್ತೆ. ಈಗ ನಮ್ಮ ಎಲ್ಲಾ ಆರು ಆನೆಗಳು ಬಂದಿದಾವೆ. ಏಕಲವ್ಯ ಬಂದಿದ್ದಾನೆ, ದುಬಾರೆ Camp ನಿಂದ ಶ್ರೀರಾಮ ಕಂಜನ್ ಬಂದಿದ್ದಾನೆ, ದೊಡ್ಡರವೆಯಿಂದ ಏಕಲವ್ಯ ಬಂದಿರೋದು. ನಂತರದಲ್ಲಿ ಆರಂಗಿ Camp ಇಂದ ಎರಡು ಆನೆಗಳು, ಲಕ್ಷ್ಮಣ ಮತ್ತೆ ಈಶ್ವರ. ನಂತರದಲ್ಲಿ ಕಂಜನ್ ಬಂದಿದ್ದಾನೆ. ಸೊ ಬಹಳಷ್ಟು ಒಳ್ಳೆ ಕಾರ್ಯಾಚರಣೆ ನಡಿಬೇಕು. ಬಿಟಮ ಒನ್ ಟು ಕಾಡಾನೆಗಳನ್ನ ಓಡಿಸುವಂತ ಕಾರ್ಯಾಚರಣೆ ಒಂದು ಕ್ವಿಕ್ ಅಪ್ಡೇಟ್ ಲೈವ್ ಇದಾಗಿರುತ್ತೆ. ಸೊ ಹೀಗಾಗಿ ನಾಳೆಯಿಂದ ಕಂಪ್ಲೀಟ್ ಅಪ್ಡೇಟ್ ಸಿಗ್ತಾ ಹೋಗುತ್ತೆ ಕಾರ್ಯಾಚರಣೆಗೆ ಸಂಬಂಧಪಟ್ಟಿರುವ ಹಾಗೆ. ಇವತ್ತು ರೆಸ್ಟ್ ಆಗಿರುತ್ತೆ. ಮತ್ತೆ Arjuna ನ ಪುಣ್ಯ ಸ್ಮರಣೆ ಆದಂತ ಕಾರಣ ಪೂಜೆನ ಸಲ್ಲಿಸ್ತಾರೆ ಬಿಕ್ಕೋಡು Camp ನಲ್ಲಿ. ಆ ಫೈನಲ್ ಆಗಿ ನಮ್ಮ Arjuna ಇದ್ದಂತ ಒಂದು ಜಾಗ ಬಿಕ್ಕೋಡು Camp. ಸೊ ಅಲ್ಲಿ ಒಂದು ಪಾದಗಳಿಗೆ ಆ ಸಿಬ್ಬಂದಿ ವರ್ಗದವರು ಪೂಜೆನ ಸಲ್ಲಿಸ್ತಾರೆ. ಮತ್ತೆ ಇವತ್ತು ರೆಸ್ಟ್ ಆಗಿದೆ. ಮತ್ತೆ ಏಕಲವ್ಯ ಬಂದಿರುವುದೇ ಒಂದು ಸ್ಪೆಷಲ್. ದಸರಾ ಮುಗಿಸ್ಕೊಂಡು ನಲವತ್ತು ದಿವಸಗಳ ಬಳಿಕ ಕಾಣಿಸ್ತಾ ಇರಲಿಲ್ಲ. ತುಂಬಾ ಜನ ಕೇಳ್ತಾ ಇದ್ರು ಏಕಲವ್ಯ ಎಲ್ಲಿದ್ದಾನೆ, ಹೇಗಿದ್ದಾನೆ ಅಂತ. ಇದೀಗ ಆಫ್ಟರ್ ಫಾರ್ಟಿ ಡೇಸ್ ನಮ್ಮ ಏಕಲವ್ಯನನ್ನ ನೋಡ್ಬೋದು. ಬಿಕ್ಕೋಡು Camp ಗೆ ಬಂದಿದ್ದಾನೆ ಈತ. ಈಗ ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗ್ತಾನೆ. ಫಸ್ಟ್ ಟೈಮ್ ಈ ಒಂದು ಬಿಕ್ಕೋಡು Camp ಅಂದ್ರೆ Sakaleshapura ಭಾಗದಿಂದ ಕಾರ್ಯಾಚರಣೆ ಟ್ರೈನಿಂಗ್ ನ ಪ್ರಾಕ್ಟೀಸ್ ಮಾಡ್ಕೋತಾನೆ. ಇನ್ನುಳಿದಂತೆ ಬೇರೆ ಬೇರೆ ಕುಮ್ಕಿ ಆನೆಗಳ ಜೊತೆ ಸೇರ್ಕೊಂಡು ಬಹಳಷ್ಟು ಖುಷಿಯ ವಿಚಾರ ಅಂತ ಹೇಳ್ಬೋದು. ಸೊ ಮುಂದಿನ ಅಪ್ಡೇಟ್ಸ್ ಗಳಿಗೋಸ್ಕರ ಫಾಲೋ ಮಾಡೋದನ್ನ ಮರಿಬೇಡಿ. ನಾಳೆಯಿಂದ, ಇವತ್ತು ರೆಸ್ಟ್ ಇರುತ್ತೆ, ನಾಳೆಯಿಂದ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡ್ತಾರೆ. ಬೆಳಿಗ್ಗೆ ಪೂಜೆ ನಡೆಯುತ್ತೆ, ಪೂಜೆ ಇರುತ್ತೆ. ಸೊ ಹೀಗಾಗಿ ಕಾರ್ಯಾಚರಣೆಯನ್ನ ಸ್ಟಾರ್ಟ್ ಮಾಡ್ಕೋತಾರೆ. ಕಾಡಾನೆಗಳನ್ನ ಓಡಿಸುವಂತ ಕಾರ್ಯಾಚರಣೆ ಇದಾಗಿರುತ್ತೆ. ಸೊ ಹೀಗಾಗಿ ಆ, ಬಹಳಷ್ಟು ಜನ ಕೇಳ್ತಾ ಇದ್ರು ಕಾರ್ಯಾಚರಣೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಅಭಿಮನ್ಯು ಬಂದಿಲ್ಲ, ಇದು ಕೇವಲ ಆನೆಗಳನ್ನ ಓಡಿಸುವಂತ ಕಾರ್ಯಾಚರಣೆ. ಸೊ ಹೀಗಾಗಿ ಅಭಿಮನ್ಯುಗೆ ರೆಸ್ಟ್ ಕೊಟ್ಟಿದ್ದಾರೆ. ತುಂಬಾ ಜನ ಕೇಳ್ತಿದ್ರು ಅಭಿಮನ್ಯು ಬರ್ತಾನಂತ. ಆ, ಅಭಿಮನ್ಯು ಬರೋದಿಲ್ಲ, ಅಭಿಮನ್ಯು ಮತ್ತಿಗೂಡು Camp ನಲ್ಲಿದ್ದಾರೆ, ರೆಸ್ಟ್ ಕೊಟ್ಟಿದ್ದಾರೆ. ಇನ್ನುಳಿದಂತೆ ಬೇರೆ ಬೇರೆ ನಮ್ಮ ಕುಮ್ಕಿ ಆನೆಗಳು ಬಂದಿದಾವೆ. ಹೇಳಿದ ಹಾಗೆ ಆರು ಆನೆಗಳು ಕೂಡ ಬಂದಿದಾವೆ. ಕಾರ್ಯಾಚರಣೆ ನಾಳೆಯಿಂದ ಪ್ರಾರಂಭವಾಗುತ್ತೆ. ಸೊ ಹೀಗಾಗಿ ಮುಂದಿನ ಅಪ್ಡೇಟ್ಸ್ ಗಳಿಗಾಗಿ ಮಿಸ್ ಮಾಡದೆ ಫಾಲೋ ಮಾಡೋದನ್ನ ಮರಿಬೇಡಿ. ಎಲ್ರು ಕೂಡ ವೆಯ್ಟ್ ಮಾಡ್ತಾ ಇದ್ರು, ಸೊ ಕಾರ್ಯಾಚರಣೆ ನಡೆಯುತ್ತಲ್ವ ಅಂತ ಎಲ್ರಿಗೂ ಕೂಡ ಡೌಟ್ ಇತ್ತು. ಈಗ ಕಾರ್ಯಾಚರಣೆ ಪ್ರಾರಂಭವಾಗಿದೆ. ನಿನ್ನೆ ತಡರಾತ್ರಿ ಒಂದ್ ಗಂಟೆ ಆಗಿತ್ತು, ತುಂಬಾನೇ ಲೇಟ್ ಆಗಿತ್ತು.
ತುಂಬಾ ಜನರಿಗೆ ಗೊತ್ತಿರಲಿಲ್ಲ, ಇನ್ಫಾರ್ಮೇಶನ್ ಇರಲಿಲ್ಲ. ನಿನ್ನೆ ರಾತ್ರಿ ಒಂದು ಗಂಟೆಗೆ Camp ಗೆ ಬರ್ತಾರೆ. ಬಿಕ್ಕೋಡ್ ನಲ್ಲಿ ಒಂದು Camp ಇರೋದು. ಇವತ್ತು ಕೂಡ ತುಂಬಾನೇ ಕ್ರೌಡ್ ಇತ್ತು. ಜನರಿಗೆ ಅಕ್ಕಪಕ್ಕದ ಊರ್ಗೆ ಊರವ್ರಿಗೆಲ್ಲ ಗೊತ್ತಾಗುತ್ತಲ್ಲ, ಸೊ ಹೀಗಾಗಿ ಎಲ್ರು ಕೂಡ ಬಂದ್ರು, ಆನೆಗಳನ್ನ ನೋಡ್ತಾ ಇದ್ದಾರೆ. ಸೊ ದೂರದಿಂದ ನೋಡ್ಬೋದು, ಆ ಒಳಗಡೆ ಎಂಟ್ರಿ ಇರೋದಿಲ್ಲ, ದೂರದಿಂದ ಆನೆಗಳನ್ನ ನೋಡ್ಬೋದು, ಫೋಟೋವನ್ನ ತೆಕ್ಕೋಬಹುದು. ಭೀಮಾ ಬಂದಿದ್ದಾನೆ, ನಮ್ಮ ಕರ್ನಾಟಕ ಭೀಮಾ, ಮತ್ತಿಗೂಡು ಕ್ಯಾಂಪಿಂದ ಕರ್ನಾಟಕ ಭೀಮಾ ಬಂದಿದ್ದು. ತುಂಬಾ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನಮ್ಮ Arjuna ಅಭಿಮನ್ಯು ಬಳಿಕ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇರುವುದೇ ನಮ್ಮ ಭೀಮನಿಗೆ, ಕರ್ನಾಟಕ ಭೀಮಾ. ಸೊ ಭೀಮಾ ಬಂದಿದ್ದಾನೆ, ಭೀಮನನ್ನ ನೋಡ್ಬೇಕು ಅಂತ ಬೇರೆ ಬೇರೆ ಊರಿಂದ ಬರ್ತಿದ್ದಾರೆ. ಸೊ ಇವತ್ತು ಬೆಳಗ್ಗೆ ನಾನು ಹೋಗಿದ್ದೆ ಅಲ್ಲಿ, ತುಮಕೂರಿಂದ ಬಂದಿದ್ರು, ಬೆಂಗಳೂರಿಂದ ಕೂಡ ಬಂದಿದ್ರು, ಭೀಮಾ ಬಂದಿದ್ದಾನೆ ಅಂತ ಗೊತ್ತಾಗೆ. ಇನ್ನುಳಿದಂತೆ Sakaleshapura, ಮೂಡಿಗೆರೆ ಸೈಡ್ ಇಂದ ಕೂಡ ತುಂಬಾ ಅಭಿಮಾನಿಗಳು, ಭೀಮನ ಅಭಿಮಾನಿಗಳು ಸಹ ಬಂದು ಭೀಮನನ್ನ ಕೂಡ ನೋಡ್ಕೊಂಡು ಹೋಗಿದ್ದಾರೆ. ನಾಳೆಯಿಂದ ಕಾರ್ಯಾಚರಣೆ ಶುರುವಾಗಿದೆ. ಸೊ ಹೀಗಾಗಿ ಮಿಸ್ ಮಾಡದೆ ಫಾಲೋ ಮಾಡ್ಕೊಳ್ಳಿ.